ಆತ್ಮೀಯರೇ, ಶರಣ ಶರಣಾರ್ಥಿ. ತುಂಬ ದಿವಸಗಳ ಹಿಂದೆ ಒಬ್ಬರು ನನ್ನಷ್ಟೇ ವಯಸ್ಸಾದ ಹಿರಿಯರು, ಗುರುಜಿ, ನನಗೆ ಪದೇ ಪದೇ ಮೂತ್ರ ಬರ್ತಾವ, ಪದೇ ಪದೇ ನನಗೆ ಮೂತ್ರ ತಡ್ಕೊಳಿಕ್ಕೆ ಆಗೋದಿಲ್ಲ, ಬಂದ್ರಪ್ಪ ಅಂದ್ರೆ ಒಮ್ಮೊಮ್ಮೆ ಚಡ್ಡಿಯೊಳಗೆ ಹೋಗ್ಬಿಡ್ತದೆ, ಈ ಥರ ಹೇಳಿದರು. ಅವ್ರು ಭಾಳ ಮುಜುಗರ ಪಟ್ಕೊಂಡು ಹೇಳಿದರು. ಅದಕ್ಕೆ ಅವರಿಗೆ ಒಂದು ವಾರ ಟೈಮ್ ಕೊಟ್ಟು ನಾ ಹೇಳ್ತೀನಿ ತಡ್ರಿ ಅಂದಿದ್ದೆ, ಅವ್ರು ಮರೆತು ಬಿಟ್ಟು ನಾನು, ಅವರು ಮರ್ತಾರೆ. ಆನಂತರ ತೀರ ಇತ್ತೀಚೆಗೆ ಎರಡು ಮೂರು ದಿವಸದ ಹಿಂದೆ ಒಬ್ಬ ಮಹಿಳೆ ಬಂದು, ಗುರುಜಿ, ಈಕೆ ನನ್ನ ಮೊಮ್ಮಗಳು ಹಾಸಿಗೆಯೊಳಗೆ ಇದಕ್ಕೆ ಮಾಡ್ಕೊ, ಹಸಿ ಆಗ್ತದೆ ಹಾಸಿಗೆ, ಹಾಸಿಗೆಯೊಳಗೆ ಒಂದಕ್ಕೆ ಮಾಡ್ಕೊತಾಳೆ ಅಥವಾ ಮೂತ್ರ ಮಾಡ್ಕೊತಾಳೆ ಅಂತ ಹೇಳಿದ್ದು. ಅವಾಗ ಥಟ್ನೆ ಆ ಹಿರಿಯರ ನೆನಪು ಬಂತು, ಮತ್ತು ಈಕೆ ಕೇಳಿದ ಪ್ರಶ್ನೆಯೂ ನೆನಪು ಬಂತು. ಇಬ್ಬರಿಗೂ ಒಂದು ಪರಿಹಾರ ಅದ. ಅದನ್ನು ನಾನು ನಿಮ್ಮೆಲ್ಲರಿಗೂ ಪರಿ ಇದು ಆಗುತ್ತೆ ಅಂತ ತಿಳ್ಕೊಂಡು ನಿಮಗೂ ಉಪಯೋಗ ಆಗುತ್ತೆ ಅಂತ ಅನ್ನೋ ಕಿಚ್ಚಿಗೆ ನಾ ಈಗ ಹೇಳ್ತಾ ಇದ್ದೇನೆ. ಏನಪ್ಪ ಅಂದರೆ, ಕರಿ ಎಳ್ಳನ್ನು ಸಿಗ್ತಾವೆ, ಕರಿ ಎಳ್ಳು. ಆ ಕರಿ ಎಳ್ಳು ಬೆಲ್ಲ ಹಾಕಿ, ಕರಿ ಎಳ್ಳು ಬೆಲ್ಲ ಹಾಕಿ ಉಂಡೆ ಕಟ್ಟಬೇಕು, ಉಂಡೆ ಮಾಡಬೇಕು. ಉಂಡೆ ಮಾಡಿ ದಿನಾಲು ಒಂದು ಚಿಕ್ಕ ಉಂಡೆ, ಅದನ್ನು ದಿನಾಲು ಒಂದು ತೊಗೊತ ಹೋಗ್ರಿ. ಸುಮಾರು ಒಂದು ಎರಡು ಮೂರು ತಿಂಗಳು ತೊಗೋಬೇಕು ದಿನಾಲು. ಸ್ವಲ್ಪ ಶುಗರ್ ಇದ್ದವರು ಸ್ವಲ್ಪ ಎಚ್ಚರಿಕೆಯಿಂದ ತೊಗೊಳ್ಳಿ. ಉಳಿದಂತೆ ಮಕ್ಕಳು ಏನದಲ್ಲ, ಹಾಸಿಗೆಯೊಳಗೆ ಮೂತ್ರ ಮಾಡ್ತಕ್ಕಂಥ ಮಕ್ಕಳು ಆರಾಮಾಗಿ ತೊಗೋಬೋದಾಗಿದೆ. ಯಾರಿಗೆ ಶು ಒಂದು ಸಿಹಿ ಮೂತ್ರ ರೋಗ ಅದಲ್ಲ, ಅವ್ರು ಸ್ವಲ್ಪ ಗಮನಿಸ್ತಾ ಇರ್ರಿ. ಇದನ್ನು ತೊಗೊಳೋದ್ರಿಂದ ನಿಮಗೇನಾದರೂ ಮತ್ತೆ ಸ್ವಲ್ಪ ಹೆಚ್ಚು ಅನಿಸುತ್ತೆ ಲಕ್ಷಣ, ಅದು ನೋಡಿಕೊಂಡು ಎರಡು ದಿವ್ಸಕ್ಕೊಮ್ಮೆ ತೊಗೋರಿ ಅಷ್ಟೇ. ಶುಗರ್ ಬಾಧೆ ಇದ್ದವರು ಎರಡು ದಿವ್ಸಕ್ಕೊಮ್ಮೆ ತೊಗೋರಿ. ಉಳಿದವ್ರು ಬರೀ ಮೂತ್ರ ಬಾಧೆ ಇದ್ದವರು, ಅಂದರೆ ಮೂತ್ರದಲ್ಲಿ ನಿಯಂತ್ರಣ ಇಲ್ಲದೇ ಇರೋರು, ಅದನ್ನು ತೊ ಶುಗರ್ ಶುಗರ್ ಸಮಸ್ಯೆ ಇಲ್ಲದೇ ಇದ್ದವರು, ಮೂತ್ರದ ಸಮಸ್ಯೆ ಇರ್ತದಲ್ಲ ಅಂಥವರು ಆರಾಮಾಗಿ ದಿನಾಲು ಒಂದು ಕರಿ ಎಳ್ಳಿನಿಂದ ಮತ್ತು ಬೆಲ್ಲ ಹಾಕಿ ತಯಾರಿಸಿದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಂಡಿಟ್ಟುಕೊಂಡು ಅದನ್ನು ಸುಮಾರು ಐವತ್ತೊಂದು ದಿವಸದ ಮಿನಿಮಮ್ ತಿನ್ನಬೇಕು ಅಂತ ಐತಿ. ಅಷ್ಟರೊಳಗೆ ನಿಮಗೆ ರಿಸಲ್ಟ್ ಬ ಗ್ಯಾರಂಟಿ ಬರ್ತದೆ. ತನ್ನಿಂದ ತಾನೇ ಮೂತ್ರ ಅನಿಯಂತ್ರಿತ ಅನಿಯಂತ್ರಿತ ಮೂತ್ರ ಹೋಗೋದು ಸ್ವಲ್ಪ ಕಡಿಮೆ ಆಗ್ತದೆ. ಆನಂತರ ಮಕ್ಕಳು ಹಾಸಿಗೆಯೊಳಗೆ ಮೂತ್ರ ಮಾಡ್ಕೊಳ್ಳೋದು ಕಮ್ಮಿ ಆಗ್ತದೆ ಗ್ಯಾರಂಟಿ. ಅದಕ್ಕೆ ಅತ್ಯಂತ ಸರಳ ಅದಲ್ಲ, ಮತ್ತು ದೊಡ್ಡ ಔಷಧಿ ಅಲ್ಲ, ಕಹಿ ಇರೋದಿಲ್ಲ, ಪ್ರೀತಿಯಿಂದ ತಿನ್ಬೋದಾಗಿದೆ. ಕರಿ ಎಳ್ಳು, ಕರಿ ಎಳ್ಳಿನೊಳಗೆ ಒಂದು ಅದ್ಭುತ ಗುಣ ಅದು. ಅದರ ಕ್ಯಾಲ್ಸಿಯಮ್ ಅದು, ಐರನ್ ಅದು, ಇನ್ನೂ ನಮಗೆ ಗೊತ್ತಿರದ ಅನೇಕ ಗುಣಗಳದಾವ. ಆದ್ರೆ ನಾನು ಕೊಟ್ಟಂತೆ ಅನೇಕ ಜನ ಮಕ್ಕಳಿಗೆ, ಅನೇಕ ಜನ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಆ ಪ್ರೊಸ್ಟೇಟ್ ಎನ್ಲಾರ್ಜ್ಮೆಂಟ್ ಯಾರಿಗೆ ಆಗಿರ್ತದೆ ಅವರಿಗೆ ಅನಿಯಂತ್ರಿತ ಮೂತ್ರ ಸೋರುವಿಕೆ ಅಂತಿರೋ ಅಥವಾ ಮೂತ್ರ ಬಾಧೆ ಅಂತಿರೋ ಅವರಿಗೂ ಕೂಡ ಲಾಭ ಆಗಿದ್ದು ನಾನು ಕಂಡುಕೊಂಡು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ. ಯಾಕೆ ನೀವು ಪ್ರಯತ್ನಿಸಬಾರ್ದು? ಯಾಕೆ ಮಕ್ಕಳ ಒಂದು ಈ ಆ ಥರದ ತೊಂದರೆಯಿಂದ ಮುಜುಗರ ಪಡ್ಕೊಳ್ಳೋರು ಇದನ್ನು ಮಾಡಿ ನೋಡಿ ಮತ್ತು ಅದು ರಿಸಲ್ಟ್ ಬಂದದ್ದು ಗ್ಯಾರಂಟಿ ಬರ್ತದೆ. ರಿಸಲ್ಟ್ ಬಂದಾಗ ಖುಷಿಯಾದಾಗ ನಾನು ಸ್ವಲ್ಪ ತಿಳಿಸಿ. ಶ್ರೀ ಗುರುದೇವ್.